SRI SADGURUNATHA LEELAMRUTHA ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 35. ಚಿಕಿತ್ಸಾ ಪ್ರಹಸನ. ಆಂಬುಲೆನ್ಸ್ ಮನೆ ತಲುಪಿದರೂ ಮೈ ಬೆವರುತ್ತಿತ್ತು. ತಾವು ಬದುಕಿ ಬಂದಿರುವುದು ಸತ್ಯವೆಂದು ನಂಬುವ ಸ್ಥಿತಿಯಲ್ಲಿರಲಿಲ್ಲ ನೀಲಕಂಠರಾಯರು. ಮನೆ ಮಂದಿಯೆಲ್ಲ ಗುರುನಾಥರ ಕರುಣೆಯನ್ನು ಸ್ಮರಿಸುತ್ತಾ ಅವರನ್ನು ಕೊಂಡಾಡುತ್ತಾ ಅಘಟಿತ ಘಟನೆಗಳ ಪವಾಡಕ್ಕೆ ಮೂಕ ವಿಸ್ಮಿತರಾಗಿದ್ದರು. ನೀಲಕಂಠರಾಯರದ್ದು ಆಡಿಸುವವರ ಕೈಗೂಸಿನ ಸ್ಥಿತಿ. ಎಲ್ಲದಕ್ಕೂ ಪರಾವಲಂಬಿ. ಸುಮ್ಮನೆ ಆಗಸ ನೋಡುತ್ತಾ ಮಲಗಿ ರೆಸ್ಟ್ ತೆಗೆದುಕೊಳ್ಳುವುದೇ ಕೆಲಸ. ಗುರುನಾಥರನ್ನು ಸ್ಮರಿಸುವುದು. ಕೈ ತೆಗೆಯುತ್ತಾರೆ. ಪರಾಧೀನನಾಗಲಿದ್ದೇನೆ. ಮುಂದೇನು ಮುಂದೇನು? ದಿನಗಳು ಹೀಗೇ ಉರುಳಿದವು. ಜನ ಬರುವುದು, ಸಾಂತ್ವನ ಹೇಳುವುದು. ಅಸಹಾಯಕರಾಗಿದ್ದ ಇವರನ್ನು ಕಂಡ ಒಬ್ಬ ಗುರುಗಳು, ಸಾಧಕರು, ನೀಲಕಂಠರಾಯರೇ, ನೀವಿದ್ದು ಓಡಾಡುತ್ತೀರಿ, ನಿಮಗಾಗಿ ನಾನು ನನ್ನ ತಪಸ್ಸನ್ನೇ ಈ ಮನೆಗೆ ಧಾರೆ ಎರೆಯುತ್ತೇನೆ ಎಂದದ್ದೂ ಇದೆ. ದಿನಗಳು, ಕಾಲ, ವಾರಗಳು ಉರುಳುತ್ತಿದ್ದವು. ಸೂರ್ಯಚಂದ್ರರು ಎಂದಿನಂತೆ ಬೆಳಗುತ್ತಿದ್ದರು. ಎಲ್ಲವೂ ಸಹಜವಾಗೇ ಸಾಗುತ್ತಿತ್ತು. ಅಂದು ರಾತ್ರಿ 3 ಗಂಟೆಯ ಸಮಯವಿರಬಹುದು. ಇದ್ದಕ್ಕಿದ್ದಂತೆ ಸ್ವಪ್ನವೋ ಸುಷುಪ್ತಿಯೋ ಜಾಗೃತವೋ ಅರಿಯದಂತಹ ಸ್ಥಿತಿಯಲ್ಲಿ 4 ಜನ ಮನೆಯ ಒಳ ಬಂದಿದ್ದರು. ಅವರೇನೋ ಮಾತನಾಡಿಕೊಳ್ಳುತ್ತಿದ್ದುದು ಶಬ್ದ ಮಾತ್ರವಾಗಿ ಕೇಳಿ ಬರುತ್ತಿತ್ತು. ಹಾಸಿಗೆಯ ಬಳಿ ಬಂದು ಅವರನ್ನು ಎಬ್ಬಿಸಿ ನಡೆಸಿಕೊಂಡು ಮನೆಯಿಂದ ಸ್ವಲ್ಪ ದೂರ ಹೊರಗಡೆ ಕರೆದುಕೊಂಡು ಹೋಗಿ ಏನೇನೋ ಸೊಪ್ಪು ಸದೆಯ ಚಿಕಿತ್ಸೆ ಮಾಡಿದರು. ಮತ್ತೆ ಸುಮಾರು 5 ಗಂಟೆ ಇರಬಹುದು. ಹಾಸಿಗೆಯವರೆಗೆ ನಡೆಸಿಕೊಂಡು ಬಂದು ಮಲಗಿಸಿ ಹೋದರಂತೆ. ಇದು ಹೀಗೆ ಮಾರನೆಯ ದಿವಸವೂ ಸ್ವಪ್ನದಲ್ಲಿ ಸ್ವಪ್ನದಂತೆ ಅವರುಗಳು ಬಂದರು. ಚಿಕಿತ್ಸೆ ಮಾಡಿ ಮತ್ತೆ ಮಂಚದಲ್ಲಿ ಮಲಗಿಸಿದರು. ಬೆಳಿಗ್ಗೆ ಎಷ್ಟೋ ಹೊತ್ತಿಗೆ ಹಾಸಿಗೆ ಮೇಲೆ ಎಚ್ಚರವಾದಾಗ ಯಾರ ಬಳಿ ಹೇಳಬೇಕು, ಯಾರಿದನ್ನು ನಂಬುತ್ತಾರೆ? ತಮ್ಮ ಆಪ್ತರ ಬಳಿ ಅಂದೇ ಹೇಳಿದ್ದರು ಅವರು. ಮಾರನೆಯ ದಿವಸ ಸ್ವಪ್ನದಲ್ಲಿ ಎಚ್ಚರವಾಗಿ ಇವರು ಸಮಯ ನೋಡಿದರೆ ಬೆಳಗ್ಗಿನ 5 ಆಗಿದೆ. ಯಾರಿವರು ಈ ದಿನ ಬರಲಿಲ್ಲ ಎಂದು ಚಿಂತಿಸುತ್ತಿರುವಾಗ ಆ ನಾಲ್ವರೂ ಬಂದರು. ಇವತ್ತು ಕೊನೆಯ ದಿನ, ಅದಕ್ಕಾಗಿ ತಡವಾಯಿತು ಎನ್ನುತ್ತಾ ಎಂದಿನಂತೆ ನಡೆಸಿಕೊಂಡು ಮನೆಯ ಹೊರಹೋಗಿ ಚಿಕಿತ್ಸೆ ಮಾಡಿ ಕರೆತಂದು ಮಲಗಿಸಿ, ಇವತ್ತು ನೀವು ಸ್ನಾನ ಮಾಡಿರಿ. ಸ್ನಾನ ಆದ ನಂತರ ಎಡಗೈನ ಮೇಲೆ ಉಬ್ಬಿರುವ ಭಾಗಗಳನ್ನೆಲ್ಲ ಬಲಗೈನಿಂದ ಕಿತ್ತು ತೆಗೆಯಿರಿ, ಎಲ್ಲ ಸರಿ ಹೋಗುತ್ತೆ, ನಿಮ್ಮ ಚಿಕಿತ್ಸೆ ಇಂದಿಗೆ ಮುಗಿದಿದೆ ಎಂದು ನುಡಿದರು. ಮತ್ತಿವರು ನಿದ್ದೆಯಲ್ಲೇ ಇದ್ದರು. ಕನಸೋ ನನಸೋ ಭ್ರಮೆಯೋ ಅರಿಯದಾದರು. ಬೆಳಿಗ್ಗೆ ಎಂದಿನಂತೆ ಎದ್ದ ಇವರ ಮಗ ಬಾಗಿಲಿನ ಬೀಗ ತೆಗೆದಿರುವುದು, ಬಾಗಿಲು ತೆರೆದಿರುವುದನ್ನು ಕಂಡು ರಾತ್ರಿ ಬೀಗ ಹಾಕಿದ್ದನ್ನು ಯಾರು ತೆಗೆದರು, ಯಾಕೆ ತೆರೆದರು ಎಂದು ಕೇಳಿದಾಗ ಎಚ್ಚರವಾಗಿದ್ದ ನೀಲಕಂಠರಾಯರು, ಅದೇ ಅವರು ಬಂದಿದ್ದರಲ್ಲ, ಹೋಗುವಾಗ ಬಾಗಿಲು ಹಾಕುವುದನ್ನು ಮರೆತಿರಬೇಕು ಎಂದರು. ಮತ್ತೆ ಯಾರು ಬಂದಿದ್ದು, ನಡೆದುದ್ದೇನೆಂದು ಕತೆಯನ್ನೆಲ್ಲ ವಿವರಿಸಿ, ನನಗಿವತ್ತು ಸ್ನಾನ ಮಾಡಿಸು, ಇದನ್ನೆಲ್ಲ ಕಿತ್ತು ಹಾಕಲು ಅವರು ಹೇಳಿದ್ದಾರೆ ಎಂದರು. ಮಗ, ನಿನ್ನದೆಲ್ಲೋ ಭ್ರಮೆ, ನೀರು ಬಿದ್ದರೆ ಮುಗೀತು ಕತೆ, ಸ್ವಪ್ನವನ್ನೆಲ್ಲ ನಂಬುತ್ತೀಯಲ್ಲಣ್ಣ ಎಂದ. ಅಂತೂ ಹಠ ಮಾಡಿ ಸ್ನಾನ ಮಾಡಿಸಿಕೊಂಡು ಎಡಗೈನ ಊದಿನ ಭಾಗಗಳನ್ನೆಲ್ಲ ಒಂದೊಂದೇ ಕಿತ್ತು ಹಾಕಿದಾಗ ಒಳಭಾಗದಲ್ಲಿ ಚರ್ಮ ಬೆಳೆದು ಕೈ ಸ್ವಾಧೀನಕ್ಕೆ ಬಂದಿತು. ಇಂದವರು ಎಲ್ಲರಂತೆ ನಡೆದಾಡಿಕೊಂಡು ಗುರುಸೇವೆಯಲ್ಲಿ ನಿರತರಾಗಿದ್ದಾರೆ. ಈ ಘಟನೆಯನ್ನು ಆಲಿಸಿದ ಶ್ರೀಕಾಂತ ಗುರುಗಳು, ಇದು ಗುರುನಾಥರದ್ದೇ ಪವಾಡ, ಕನಸ್ಸಿನಲ್ಲಿ ಬಂದು ವೈದ್ಯ ಮಾಡಿದವರೂ ಅವರೇ, ಸಂಶಯ ಬೇಡವೆಂದರು. ಗುರುನಾಥರು ಅಂದು ಅನೇಕ ಕಾಯಿಲೆಗಳಿಗೆ ನುರಿತ ವೈದ್ಯರಂತೆ ಚಿಕಿತ್ಸೆ ನೀಡುತ್ತಿದ್ದರು. ಭಕ್ತರ ಉದ್ಧಾರಕ್ಕಾಗಿ ವೈದ್ಯರಾಗುತ್ತಿದ್ದರು. ಹೀಗಿರುವಾಗ ಗುರುನಾಥರಿಗೆ ನೀಲಕಂಠರಾಯರ ಮನೆಯೆಂದರೆ ನೀಲಕಂಠರೆಂದರೆ ಬಳಿ ಕರೆದು ಕೂರಿಸಿ ಆಶೀರ್ವದಿಸುತ್ತಿದ್ದರು. ಆ ಆಶೀರ್ವಾದದ ಫಲವೀ ರೀತಿ ಬಂದು ಉಳಿಸಿತೆಂದರೆ ಆಶ್ಚರ್ಯ ಪಡಬೇಕಿಲ್ಲ. ಮಾನ್ಯರೇ, ನಾಳಿನ ಸತ್ಸಂಗದಲ್ಲಿ ಗುರುನಾಥರ ಮತ್ತಾವ ಲೀಲಾಮೃತವನ್ನು ಪ್ರಸಾದಿಸುತ್ತಾರೋ, ಬರುತ್ತೀರಲ್ಲ? ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.